ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ಬಿ.ಎನ್.ಅರ್ ಪಬ್ಲಿಕ್ ಶಾಲೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು. ದಾಸರಹಳ್ಳಿಯ ಮಲ್ಲಸಂದ್ರದಲ್ಲಿ ಇರುವ ಬಿ.ಎನ್.ಅರ್ ಪಬ್ಲಿಕ್ ಶಾಲೆ ರಾಜ್ಯಕ್ಕೆ 5ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿ. ಶಾಲೆಯಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಸಂತೋಷ ವ್ಯಕ್ತಪಡಿಸಿದರು. ಶಾಲೆಯ ಪ್ರಾಂಶುಪಾಲರಾದ ಭೂಷಣ್ ಎನ್ ಭಾಯ್.
Chinmay KN 619. Congrats. Bharat Simha 617. Congrats. Bhaskar 616. Congrats. Kavya M 613. Congrats. So ಎಲ್ರಿಗೂ ಈ ಸಮಯದಲ್ಲಿ ನಾನು ಶುಭ ಕೋರ್ತೀನಿ. ಸೊ ಓವರ್ ಆಲ್ ರಿಸಲ್ಟ್ಸ್ ಏನು ಬಂದಿದೆ ಅಂದರೆ, ಅಬೋವ್ 600 8 ಮೆಂಬರ್ಸ್, 10 ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ, 8 ಜನ. More than 90% 24 members, 24 members have got more than 90%. Distinction 40 students, 40 ಜನ, up to Pooja distinction. Last student distinction. Above 60% 59 students, 59 ಜನ ಫಸ್ಟ್ ಕ್ಲಾಸ್. ಸೊ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ, ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬ ಚೆನ್ನಾಗಿ ಬಂದಿದೆ ನಿಯರ್ ಬೈ. ಸೊ ಟಾಪರ್ಸಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ಸ್ ಆಗಿರೋದ್ರಿಂದ ಪೇಪರ್ಸ್ ಯಾರಿಗೆ ಅಸಮಾಧಾನ ಆಗಿದೆ ಅವರ ಪೇಪರ್ಸ್ ಅಪ್ಲೈ ಮಾಡಿ, ಪೇಪರ್ಸ್ ನೋಡಿ. ಭಾಸ್ಕರ್ದು ಒಂದೇ ಸಬ್ಜೆಕ್ಟಲ್ಲಿ 8 ಮಾರ್ಕ್ಸ್ ಹೋಗಿದೆ. ಸೊ ಚಿನ್ಮಯ್ದು ಕನ್ನಡದಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ಅಭಿಷೇಕ್ದು ಕನ್ನಡದಲ್ಲಿ ಅಂತ ಹೇಳ್ತಿದ್ರೆ. ಸೊ ಅವ್ರವ್ರಿಗೆ ಬಿಟ್ಟಿದ್ದು. ವೈಯಕ್ತಿಕವಾಗಿ ಸೋಮವಾರ ಬಂದು ಪೇಪರ್ಸ್ನ ಅಪ್ಲೈ ಮಾಡಿ. Avati 597, 95.5, Keerthana N 588, 94.08, Ramya 592, 94.72, Rohit 586, 93.76, Deepti 584, 93.44, Akshata 580, 92.8, Sushmita 575, 92%. Claps ಕೊಡಬೇಕು, ನಿಲ್ಸಂಗಿಲ್ಲ. Yamuna 581, 92.96, Shruti 570, 91.2, Akhilesh Rao 569, 91.04, Monica 578, 92.48, Vinay P 579, 92.64, Kavana CM 587, 93.92, Tejas Gowda 563, 90.08, Likhita Aradhya 568, 90.88, Kishore A 565, 90.4, Abhin Gowda 575, 92%. Then distinction Bindushree 558, 90, 89.28 ಇದೆ. ಸೊ 19 ಇಯರ್ ನಿಯರ್ ಆಗ್ತಾಳೆ. Lokesh 562, 89.92, Manya S 553, 88.48, Hemanth AG 5.
ನಮಸ್ಕಾರ. SSLC 2025-26 ಫಲಿತಾಂಶ ಹೊರಬಿದ್ದಿದ್ದು, ನಮ್ಮ ಶಾಲೆಯಲ್ಲಿ ಶೇಕಡ 123 ಮಕ್ಕಳು ಎಕ್ಸಾಮಿನೇಷನ್ ಬರೆದಿದ್ದು, ಅದರಲ್ಲಿ 600ಕ್ಕೆ 625ಕ್ಕೆ 621 ಪಡೆದು ಅಭಿಷೇಕ್ ಪ್ರಥಮ ಸ್ಥಾನ ಪಡೆದಿದ್ದಾನೆ. ಅದೇ ರೀತಿ ಚಿನ್ಮಯಿ 619 ತಗೊಂಡಿದ್ದಾನೆ, ಭರತ್ಸಿಂಹ 617, ನಂತರ ಭಾಸ್ಕರ್ 616, ಕಾವ್ಯ ಎಂ 613, ಅರ್ಜುನ್ 606, ಲತಾಕೆ 603. ಇದೇ ರೀತಿ ಏಳು ಮಕ್ಕಳು 600 ಮೇಲೆ ಫಲಿತಾಂಶ ಪಡೆದಿದ್ದು, 24 ಮಕ್ಕಳು 90% ಮೇಲೆ ಫಲಿತಾಂಶ ಪಡೆದಿದ್ದಾರೆ. ಅದೇ ರೀತಿ ಡಿಸ್ಟಿಂಕ್ಷನ್ 40 ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಪ್ರಥಮ ಶ್ರೇಣಿಯಲ್ಲಿ ಸುಮಾರು 59 ಮಕ್ಕಳು ಪ್ರಥಮ ಶ್ರೇಣಿಯಲ್ಲಿ ಪಡೆದು ಪಾಸ್ ಆಗಿದ್ದಾರೆ. ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ, ಮ್ಯಾನೇಜ್ಮೆಂಟ್ ಟ್ರಸ್ಟೀಸ್ ಆಗ್ಬೋದು, ಪೇರೆಂಟ್ಸ್, ಮಕ್ಕಳು, ಪ್ರತಿಯೊಬ್ಬರಿಗೂ ಸಹಕಾರ ಕೊಟ್ಟಿದೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಮಯದಲ್ಲಿ ಧನ್ಯವಾದ ತಿಳಿಸ್ತೀನಿ. ಸೊ 616 ಬಂದಿರೋ ಮಗುದು ಒಂದು ಪೇಪರ್ ಡೌಟ್ ಇದೆ, ಇಂಗ್ಲೀಷಲ್ಲಿ 8 ಮಾರ್ಕ್ಸ್ ಹೋಗಿದೆ. ಸೊ ಅದಕ್ಕೊಂದು ರಿವ್ಯಾಲ್ಯೂಷನ್ಗೆ ಅಪ್ಲೈ ಮಾಡಿ ನೋಡ್ತೀವಿ. ಅದೇ ರೀತಿ ಚಿನ್ಮಯ್ ಕನ್ನಡದಲ್ಲಿ ರಿವ್ಯಾಲ್ಯೂಷನ್ಗೆ ಹಾಕ್ಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅಭಿಷೇಕ್ದು ಕೂಡ ಕನ್ನಡದಲ್ಲಿ ಅಪ್ಲೈ ಮಾಡ್ತೀವಿ. ಅಪ್ಲೈ ಮಾಡಿ ನಂತರದಲ್ಲಿ ನಾವು ಅದು ರಿಸಲ್ಟ್ನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಬಂದಿಲ್ಲ. ಮಕ್ಕಳು ತುಂಬ ಚೆನ್ನಾಗಿ ಬರ್ದಿದ್ರು. ಹಗಲು ರಾತ್ರಿ, ಬೆಳಗಿನ ಸಂಜೆ, ಬೆಳಿಗ್ಗೆ 6:30ರಿಂದ ಸಂಜೆ 8 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿ ಬರ್ದಿದ್ರು. ಸೊ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮ್ಮ ಟೀಚರ್ಸು, ಮ್ಯಾನೇಜ್ಮೆಂಟ್ ಟ್ರಸ್ಟೀಸ್ ನಮಗೆ ತುಂಬ ಪ್ರೋತ್ಸಾಹ ನೀಡಿದ್ದಾರೆ ಮತ್ತು ತುಂಬ ಪರಿಶ್ರಮ ಪಟ್ಟಿದ್ದಾರೆ ನಮಗೆ ಈ ಮಟ್ಟದಲ್ಲಿ ತಂದಿಡಲು. ಅವರು ಎಡೆಬಿಡದೆ 6:30ರಿಂದ 8:30 ತನಕ, ಇಲ್ಲದಿದ್ದರೆ 9:30 ತನಕ ನಮ್ಮನ್ನು ಶಾಲೆಯಲ್ಲಿಯೇ ವಿದ್ಯಾಭ್ಯಾಸ ಕಲಿಸುತ್ತಿದ್ದರು. ಅದರಿಂದಾಗಿ ನನಗೆ ಇಂತಹ ಫಲಿತಾಂಶ ಬಂದಿದೆ. ನಾನು ಈ ಸಲ 621 ಪಡೆದಿದ್ದೇನೆ. ಆದರೆ ಕನ್ನಡದಲ್ಲಿ ನನಗೆ ಸ್ವಲ್ಪ ಕಮ್ಮಿ ಪಡೆದಿದ್ದೇನೆ. ಅದಕ್ಕಾಗಿ ರಿವ್ಯಾಲ್ಯೂಯೇಷನ್ ಹಾಕಲು ಬಯಸುತ್ತೇನೆ. Thank you. ಸಾರಿ, ಖುಷಿ ಆಯಿತು ಅನಿಸುತ್ತೆ. ಅಭಿಷೇಕ್ NR.
ಬಿ.ಎನ್.ಅರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಲೇಔಟ್, ಮಲ್ಲಸಂದ್ರ, ಟಿ ದಾಸರಹಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.